ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. ಫ್ರೆಂಡ್ಸ್, ಈ ಕ್ಲಾಸಲ್ಲಿ ಇಂಡಿಯನ್ polity ಎಂ ಲಕ್ಷ್ಮೀಕಾಂತ್ನ ಚಾಪ್ಟರ್ ನೈನ್ ಆದ Amendments of the Constitution ಅಂದರೆ ಸಂವಿಧಾನದ ತಿದ್ದುಪಡಿಗಳ ಬಗ್ಗೆ ಡಿಸ್ಕಸ್ ಮಾಡೋಣ. The procedure laid down for amendment is neither as easy as in Britain nor as difficult as in U S A. ಅಂದರೆ ಈಗ ಸಂವಿಧಾನ ತಿದ್ದುಪಡಿಗಾಗಿ ನಿಗದಿಪಡಿಸಿದ ಕಾರ್ಯವಿಧಾನವು ಬ್ರಿಟನ್ನಲ್ಲಿರುವಷ್ಟು ಸುಲಭವೂ ಅಲ್ಲ ಅಥವಾ ಯು ಎಸ್ ಎ ಯಷ್ಟು ಕಷ್ಟಕರವೂ ಅಲ್ಲ. ಅಂದರೆ ಈಗ ಸಂವಿಧಾನ ತಿದ್ದುಪಡಿಯನ್ನು ನಾನು ನಾವು ಬೇರೆ ದೇಶದ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಇದು ಬ್ರಿಟನ್ನಲ್ಲಿರುವಷ್ಟು ಸುಲಭವೂ ಅಲ್ಲ ಮತ್ತು ಅಮೇರಿಕದಷ್ಟು ಕಷ್ಟಕರವೂ ಅಲ್ಲ. ಅಂದರೆ ತಿದ್ದುಪಡಿ ಮಾಡುವ ಕಾರ್ಯವಿಧಾನವು. The Indian Constitution is neither flexible nor rigid but a synthesis of both. ಅಂದರೆ ಭಾರತೀಯ ಸಂವಿಧಾನವು ಹೊಂದಿಕೊಳ್ಳುವ ಅಥವಾ ಕಠಿಣವೂ ಅಲ್ಲ, ಆದರೆ ಎರಡರ ಸಂಶ್ಲೇಷಣವಾಗಿದೆ. ಈ ಲೈನ್ ಭಾಳ ಇಂಪಾರ್ಟೆಂಟ್. ಏನಂದರೆ Indian Constitution is neither flexible nor rigid but a synthesis of both. ಅಂದರೆ ಭಾರತೀಯ ಸಂವಿಧಾನವು ಭಾಗಶಃ ನಮ್ಯ ಹಾಗೂ ಭಾಗಶಃ ನಮ್ಯವಾಗಿದೆ, ಆದರೆ ಇದು ಎರಡರ ಸಂಶ್ಲೇಷಣವಾಗಿದೆ. Next, Article three sixty eight in Part twenty of the Constitution deals with the powers of Parliament to amend the Constitution and its procedure. ಅಂದರೆ ಈ ಸಂವಿಧಾನದ ಭಾಗ ಇಪ್ಪತ್ತರಲ್ಲಿ ಮುನ್ನೂರ ಅರವತ್ತೆಂಟನೇ ವಿಧಿಯ ಸಂವಿಧಾನವನ್ನು ಮತ್ತು ಅದರ ಕಾರ್ಯವಿಧಾನವನ್ನು ತಿದ್ದುಪಡಿ ಮಾಡಲು ಸಂಸತ್ತಿನ ಅಧಿಕಾರ ಬಗ್ಗೆ ವಿವರಿಸುತ್ತದೆ. ಅಂದರೆ ಈಗ ಸಂವಿಧಾನ ತಿದ್ದುಪಡಿ ಮಾಡಲು ಅದಕ್ಕೊಂದು ಸ್ಪೆಸಿಫಿಕ್ ವಿಧಿ ಅಂತ ಜಾರಿ ತಂದೀವಿ. ಅದು ಮುನ್ನೂರ ಅರವತ್ತೆಂಟನೇ ವಿಧಿಯಡಿಯಲ್ಲಿ ಯಾವ ಭಾಗದಲ್ಲಿ ಬರುತ್ತಂತಂದರೆ ಭಾಗ ಇಪ್ಪತ್ತರಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು. ಸಂವಿಧಾನ ತಿದ್ದುಪಡಿ ಮಾಡಲು ಯಾರಿಗೆ ಅಧಿಕಾರ ಇದೆ ಅಂತಂದರೆ ಸಂಸತ್ತು. ಅದು ಸಂಸತ್ತಿನ ಅಧಿಕಾರ. ಸಂಸತ್ತು ಅಂದರೆ ಮೇಲ್ಮನೆ ಮತ್ತು ಕೆಳಮನೆ. Next, the procedure for amendment of Constitution is borrowed from Constitution of South Africa. ಅಂದರೆ ಈ ಸಂವಿಧಾನ ತಿದ್ದುಪಡಿಯ ಕಾರ್ಯವಿಧಾನವನ್ನು ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಇದು ಭಾಳ ಇಂಪಾರ್ಟೆಂಟ್ ಈ ಲೈನು. ಅಂದರೆ ಸಂವಿಧಾನ ತಿದ್ದುಪಡಿ ಕಾರ್ಯವಿಧಾನ ಯಾವ ದೇಶ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂದರೆ ಅದು ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. Only Parliament endowed with the power to amend the Constitution. ಅಂದರೆ ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಮಾತ್ರ ನೀಡಲಾಗಿದೆ. ಈ ಸಂಸತ್ತು ಅಂದರೆ ಅದು ಕೇಂದ್ರ ಸರ್ಕಾರದಲ್ಲಿರುವ ಕೇಂದ್ರ ಸರ್ಕಾರದಲ್ಲಿರುವ ಲೋಕಸಭೆ ಮತ್ತು ರಾಜ್ಯಸಭೆ. ಅಂದರೆ ಲೋಕಸಭೆ ಅಂತಂತಂದರೆ ಕೆಳಮನೆ, ರಾಜ್ಯಸಭೆ ಅಂದರೆ ಮೇಲ್ಮನೆ.
ಆ ಮ ಸಂ ಅವು ಮಾತ್ರ ತಿದ್ದುಪಡಿ ಮಾಡುತ್ತವೆ. ಮತ್ತು ಇವು ರಾಜ್ಯ ವಿಧಾನಸಭೆ, ರಾಜ ರಾಜ್ಯ ವಿಧಾನ ಪರಿಷತ್ತು ತಿದ್ದುಪಡಿ ಮಾಡಲು ಅಧಿಕಾರವಿಲ್ಲ. ಯಾವುದನ್ನು? ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರವು ಸಂಸತ್ತಿಗೆ ಮಾತ್ರ ನೀಡಲಾಗಿದೆ. The Parliament cannot amend the provisions which form the basic structure of Constitution as ruled by the Supreme Court in Kesavananda Bharati case nineteen seventy three. ಅಂದರೆ ಈ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿದಂತೆ ಸಂವಿಧಾನದ ಮೂಲ ರಚನೆಯನ್ನು ರೂಪಿಸುವ ನಿಬಂಧನೆಗಳನ್ನು ಸಂಸತ್ತು ತಿದ್ದುಪಡಿ ಮಾಡುವಂತಿಲ್ಲ. ಅಂದರೆ ಈ ಸಂವಿಧಾನ ಮೂಲ ರಚನೆ ಅಂದರೆ basic structure of the ಕಾನ್ಸ್ಟಿಟ್ಯೂಷನನ್ನು ಹೊರತುಪಡಿಸಿ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು. ಈಗ ಸಂವಿಧಾನ ಮೂಲ ರಚನೆ ಮಾತ್ರ ತಿದ್ದುಪಡಿ ಮಾಡುವುದಿಲ್ಲ ಅಂತ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ತೀರ್ಪು ನೀಡಿದೆ. The Parliament under Article three sixty eight can amend any part of the Constitution, including the fundamental rights, but without affecting the basic structure of the Constitution. ಅಂದರೆ ವಿಧಿ ಮುನ್ನೂರ ಅರವತ್ತೆಂಟರ ಅಡಿಯಲ್ಲಿ ಸಂಸತ್ತು ಮೂಲಭೂತ ಹಕ್ಕುಗಳನ್ನು ಒಳಗೊಂಡಂತೆ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡಬಹುದು, ಆದರೆ ಸಂವಿಧಾನದ ಮೂಲ ರಚನೆಯ ಮೇಲೆ ಪರಿಣಾಮ ಬೀರುವುದಿಲ್ಲ. ಅಂದರೆ the basic structure ಅಂದರೆ ಸಂವಿಧಾನದ ಮೂಲ ರಚನೆ ಹೊರತುಪಡಿಸಿ ಸಂಸತ್ತು ಸಂವಿಧಾನದಲ್ಲಿರುವ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡಬಹುದು. ಯಾವ ವಿಧಿಯಡಿಯಲ್ಲಿ? ವಿಧಿ ಮುನ್ನೂರ ಅರವತ್ತೆಂಟರ ಅಡಿಯಲ್ಲಿ. ಇಲ್ಲಿ ತಿದ್ದುಪಡಿ ಮಾಡುವವರು ಯಾರು? ಸಂಸತ್ತು. ಸಂಸತ್ತು ಅಂದರೆ ಲೋಕಸಭೆ ಮತ್ತು ರಾಜ್ಯಸಭಾ. The Article three sixty eight of Part twenty of Constitution of India provides for two types of amendments. ಅಂದರೆ ಭಾರತ ಸಂವಿಧಾನದ ಭಾಗ ಇಪ್ಪತ್ತನೇ ಅನುಚ್ಛೇದ ಮುನ್ನೂರ ಅರವತ್ತೆಂಟರಲ್ಲಿ ಎರಡು ರೀತಿ ತಿದ್ದುಪಡಿಗಳನ್ನು ಒದಗಿಸುತ್ತದೆ. ಅಂದರೆ ಈ ಭಾಗ ಇಪ್ಪತ್ತು ವಿಧಿ ಮುನ್ನೂರ ಅರವತ್ತೆಂಟರ ಅಡಿಯಲ್ಲಿ ಎರಡು ರೀತಿ ತಿದ್ದುಪಡಿಗಳನ್ನು ಮಾಡಬಹುದು. ಅದು ಯಾವ್ಯಾವ ಅಂತಂದರೆ, ಫಸ್ಟ್ ಅಂತೂ by a special majority of Parliament, ಅಂದರೆ ಸಂಸತ್ತಿನ ವಿಶೇಷ ಬಹುಮತದ ಮೂಲಕ. ಅಂದರೆ ಈ number of M Ps present ಇರ್ತಾರೆ, ಅವರ ವಿಶೇಷ ಬಹುಮತ ಮೂಲಕ ಎಷ್ಟು ಜನ ಪ್ರೆಸೆಂಟ್ ಇರ್ತಾರೋ ಅವರು ಅಲ್ಲಿ ಬಹುಮತ ಆಗ್ತಾರೆ. ಅವರು ಪ್ರೆಸೆಂಟ್ನೆಸ್ ಮೇಲೆ ಇದನ್ನು ಡಿಸೈಡ್ ಮಾಡಲಾಗುತ್ತದೆ. ನೆಕ್ಸ್ಟ್ ಎರಡನೇದು by a special majority of Parliament with the ratification by half of the total states. ಅಂದರೆ ಒಟ್ಟು ರಾಜ್ಯಗಳ ಅರ್ಧದಷ್ಟು ಅಂಗೀಕಾರದೊಂದಿಗೆ ಸಂಸತ್ತಿನ ವಿಶೇಷ ಬಹುಮತದಿಂದ. ಅಂತಂದರೆ ಈಗ ಬೇರೆ ಬೇರೆ ರಾಜ್ಯಗಳ ಎಂ ಪಿ ಬಂದಿರ್ತಾರೆ ಅಸೆಂಬ್ಲಿಯಲ್ಲಿ, ಅಂದರೆ ಸಂಸತ್ತಿನಲ್ಲಿ, ಅವರು ಒಮ್ಮತದೊಂದಿಗೆ ಅರ್ಧದಷ್ಟು ಅಂಗೀಕಾರದೊಂದಿಗೆ ಸಂಸತ್ತಿನ ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ ಮಾಡಬಹುದು. ನೆಕ್ಸ್ಟ್, ಪ್ರೊಸೀಜರ್ ಫಾರ್ ಅಮೆಂಡ್ಮೆಂಟ್, ಅಂದರೆ ತಿದ್ದುಪಡಿಗಾಗಿ ಕಾರ್ಯವಿಧಾನಗಳು. ಅವು ಯಾವ್ಯಾವು ಅಂತಂದರೆ, first one, an amendment of the Constitution can be initiated only by the introduction of a bill for the purpose in either house of Parliament and not in the state legislatures. ಅಂದರೆ ಸಂವಿಧಾನದ ತಿದ್ದುಪಡಿಯನ್ನು ಸಂಸತ್ತಿನ ಎರಡೂ ಸದನಗಳಲ್ಲಿ ಉದ್ದೇಶಕ್ಕಾಗಿ ಮಸೂದೆಯನ್ನು ಪರಿಚಯಿಸುವ ಮೂಲಕ ಪ್ರಾರಂಭಿಸಬಹುದು ಮತ್ತು ರಾಜ್ಯ ಶಾಸಕಾಂಗಗಳಲ್ಲಿ ಅಲ್ಲ. ಅಂದರೆ ಈಗ ವಿಧಿ ಮುನ್ನೂರ ಅರವತ್ತೆಂಟರ ಅಡಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ. ಈ ಸಂವಿಧಾನ ತಿದ್ದುಪಡಿಯನ್ನು ಸಂಸತ್ತಿನ ಎರಡು ಸದನಗಳಲ್ಲಿ ಪರಿಚಯಿಸಬಹುದು. ಅದು ಎರಡು ಸದನ ಅಂತಂದರೆ ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ ಮಾತ್ರ. ರಾಜ್ಯ ವಿಧಾನಸಭೆಗಳಲ್ಲಿ ತಿದ್ದುಪಡಿ ಮಾಡಲು ಸಂವಿಧಾನ ತಿ ಸಂವಿಧಾನ ತಿದ್ದುಪಡಿ ಮಾಡಲು ಅವಕಾಶವಿರುವುದಿಲ್ಲ. ಎರಡನೇದು, the bill can be introduced either by a minister or by a private member and does not require prior permission of the President. ಅಂದರೆ ಮಸೂದೆಯನ್ನು ಸಚಿವರು ಅಥವಾ ಖಾಸಗಿ ಸದಸ್ಯರು ಮಂಡಿಸಬಹುದು ಮತ್ತು ರಾಷ್ಟ್ರಪತಿಗಳ ಪೂರ್ವ ಪೂರ್ವಾನುಮತಿ ಅಗತ್ಯವಿಲ್ಲ. ಅಂದರೆ ಈಗ ಯಾವ್ದಾರ ಒಂದು ಮಸೂದೆ, ತಿದ್ದುಪಡಿ ಮಸೂದೆಯನ್ನು ಮಂಡಿಸ್ತಿದ್ದಾರೆ ಅಂತಂದರೆ ಅದು ಸಚಿವರಾಗಿರ್ಬೋದು ಅಥವಾ ಖಾಸಗಿ ಸದಸ್ಯರು ಮಂಡಿಸ್ಬೋದು. ಇದಕ್ಕೆ ರಾಷ್ಟ್ರಪತಿಗಳ ಪೂರ್ವ ಪೂರ್ವಾನುಮತಿ ಅಗತ್ಯವಿರುವುದಿಲ್ಲ. ಅಂದರೆ ಪ್ರಿಯರ್ ಪರ್ಮಿಷನ್ ಆಫ್ the ಪ್ರೆಸಿಡೆಂಟ್ನ ಅಗತ್ಯವಿರುವುದಿಲ್ಲ. ಈಗ ಒಂದು ಹಣಕಾ ಹಣಕಾಸು ಮಸೂದೆಗೆ ಮಂಡನೆ ಮಾಡಬೇಕು ಅಂತಂತಂದರೆ ಅದಕ್ಕೆ ರಾಷ್ಟ್ರಪತಿಗಳ ಪೂರ್ವನ ಅನುಮತಿ ಅಗತ್ಯವಿರುತ್ತದೆ. ಆದರೆ ಸಂವಿಧಾನ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಗಳ ಪೂರ್ವಾನುಮತಿ ಅಗತ್ಯವಿರುವುದಿಲ್ಲ. Next, third one, the bill must be passed in each house by a special majority, that is, a majority of the total membership of the house and a majority of the two third of the members of the house present and voting. ಅಂದರೆ ಮಸೂದೆಯನ್ನು ಪ್ರತಿ ಸದನದಲ್ಲಿ ವಿಶೇಷ ಬಹುಮತದಿಂದ ಅಂಗೀಕರಿ ಅಂಗೀಕರಿಸಬೇಕು. ಅಂದರೆ ಸದಸ್ಯದ ಸದನದ ಒಟ್ಟು ಸದಸ್ಯತ್ವದ ಬಹುಮತ ಮತ್ತು ಸದನದ ಮೂರನೇ ಎರಡರಷ್ಟು ಸದಸ್ಯರ ಬಹುಮತದಿಂದ ಹಾಜರಿದ್ದು ಮತ ಚಲಾಯಿಸಬೇಕು. ಅಂದರೆ ಈಗ ಯಾವ್ದಾರ ಒಂದು ಮಸೂದೆಯನ್ನು ಮಂಡ್ ಮಂಡನೆಯಾಯಿತು ಅಂದರೆ ಅದು ಪ್ರತಿ ಸದನ ಅಂತಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ವಿಶೇಷ ಬಹುಮತದಿಂದ ಅಂಗ್ ಅಂಗೀಕರಿಸಬೇಕು. ಅಂದರೆ ಸದನದ ಒಟ್ಟು ಸದಸ್ಯತೆ ಎಷ್ಟು ಜನ ಇದ್ದಾರೆ, ಈಗ ಲೋಕಸಭೆಯಲ್ಲಿ ಐನೂರ ಇಪ್ಪತ್ತೈದು ಜನ ಮೆಂಬರ್ಸ್ ಇದ್ದಾರೆ ಟೋಟಲ್ಲು. ಆ ಸದಸ್ಯತ್ವದ ಆ ಸದನದ ಒಟ್ಟು ಐನೂರ ನಲವತ್ತೈದು ಜನ ಎಲ್ಲರೂ ಪ್ರೆಸೆಂಟ್ ಇರಬೇಕು ಮತ್ತು ಸದನದ ಮೂರನೇ ಎರಡರಷ್ಟು ಸದಸ್ಯರು ಬಹುಮತ ಹಾಜರಿದ್ದು ಅವರು ಮತ ಚಲಾಯಿಸಬೇಕು.
ನೆಕ್ಸ್ಟ್ ನಾಲ್ಕನೇದು, each house must pass the bill separately. In case of a disagreement between the two houses, there is no provision for holding a joint sitting of the two houses for the purpose of deliberation and passage of a bill. ಅಂದರೆ ಪ್ರತಿ ಸದನವು ಪ್ರತ್ಯೇಕವಾಗಿ ಮಸೂದೆಯನ್ನು ಅಂಗೀಕರಿಸಬೇಕು. ಎರಡು ಸದನಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾದರೆ ಮಸೂದೆಯ ಚರ್ಚೆ ಮತ್ತು ಅಂಗೀಕಾರದ ಉದ್ದೇಶಕ್ಕಾಗಿ ಉಭಯ ಸದನಗಳ ಜಂಟಿ ಅಧಿವೇಶನ ನಡೆಸಲು ಯಾವುದೇ ಅವಕಾಶವಿಲ್ಲ. ಅಂದರೆ ಈಗ ಪ್ರತಿ ಸದನವಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪ್ರತ್ಯೇಕವಾಗಿ ಮಸೂದೆಯನ್ನು ಅಂಗೀಕರಿಸುತ್ತಾರೆ. ಈಗ ಲೋಕಸಭೆಯಲ್ಲಿ ಅಂಗೀಕಾರ ಆಗುತ್ತೆ, ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗಲ್ಲ. ಅಥವಾ ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗುತ್ತೆ, ಲೋಕಸಭೆಯಲ್ಲಿ ಅಂಗೀಕಾರ ಆಗಲಿಲ್ಲ ಅಂದರೆ ಅಂಥ ಮಸೂದೆಗೆ ಚರ್ಚೆ ಮತ್ತು ಅಂಗೀಕಾರದ ಉದ್ದೇಶಕ್ಕೆ ಉಭಯ ಸದನಗಳ ಜಂಟಿ ಅಧಿವೇಶನ ನಡೆಸಲು ಯಾವುದೇ ಅವಕಾಶವಿರಲ್ಲ. ಈ ಸಾಮಾನ್ಯ ಮಸೂ ಸಾಮಾನ್ಯ ಮಸೂದೆಗಳಿಗೆ ಜಂಟಿ ಅಧಿವೇಶನ ನಡೆಸಲು ಅವು ಯಾವುದೇ ಅವಕಾಶವಿರಲ್ಲ. ಜಂಟಿ ಅಧಿವೇಶನ ಅಂತಂತಂದರೆ ಜಾಯಿಂಟ್ ಸೆಷನ್. ಅದು ಯಾರು ಅಧ್ಯಕ್ಷತೆ ವಹಿಸುತ್ತಾರೆ ಅಂತಂದರೆ ಪ್ರೆಸಿಡೆಂಟ್ ಅಧ್ಯಕ್ಷತೆ ವಹಿಸುತ್ತಾರೆ. ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಇಬ್ಬರನ್ನು ಕರೆಸಿ. ಈಗ ಕೆಲವೊಂದು ಮಸೂದೆಗಳಲ್ಲಿ ಭಿನ್ನಾಭಿಪ್ರಾಯ, ಅದು ಎಂತ ಅಂದರೆ ಹಣಕಾಸುದು ಮಸೂದೆ, ಅಂಥ ಮಸೂದೆಗಳಲ್ಲಿ ಭಿನ್ನಾಭಿಪ್ರಾಯ ಉಂಟಾದರೆ ಲೋಕಸಭೆ ಮತ್ತು ರಾಜ್ಯಸಭೆ ಮಧ್ಯೆ, ಆವಾಗ ಜಾಯಿಂಟ್ ಸೆಷನ್ ನಡೆಯುತ್ತೆ. ನೆಕ್ಸ್ಟ್ ಐದನೇದು, if the bill seeks to amend the provisions of the Constitution, it must be ratified by legislatures of half of the states by a simple majority. ಅಂದರೆ ಮಸೂದೆಯು ಸಂವಿಧಾನದ ನಿಬಂಧನೆಗಳ ತಿದ್ದುಪಡಿ ಮಾಡಲು ಬಯಸಿದರೆ ಅದನ್ನು ಅರ್ಧದಷ್ಟು ರಾಜ್ಯ ಶಾಸಕಾಂಗಗಳು ಸರಳ ಬಹುಮತದಿಂದ ಅಂಗೀಕರಿಸಬೇಕು. ಅಂದರೆ ಈಗ ಒಂದು ಮಸೂದೆ ಇದೆ, ಅದು ತಿದ್ದುಪಡಿ ಮಾಡಲು ಅಂದರೆ ತಿದ್ದುಪಡಿ ಮಾಡಬೇಕು ಅಂತಂದರೆ, ಸಂವಿಧಾನ ತಿದ್ದುಪಡಿ ಮಾಡಲು ಬಯಸಿದರೆ ಅರ್ಧದಷ್ಟು ರಾಜ್ಯ ಶಾಸಕಾಂಗಗಳ ಸರಳ ಬಹುಮತ, ಅಂದರೆ ಈಗ ರಾಜ್ಯ ಶಾಸಕ ಅಂದರೆ ರಾಜ್ಯ ವಿಧಾನಸಭೆಯಿಂದ ಚುನಾಯಿತರಾಗಿರ್ತಾರೆ ಲೋಕಸಭೆಗೆ, ಅವರು ಸರಳ ಬಹುಮತದಿಂದ ಒಮ್ಮತದಿಂದ ಬಹುಮತ ಅಥವಾ ಸರಳ ಒಮ್ಮತದಿಂದ ಆ ತಿದ್ದುಪಡಿಯನ್ನು ಅಂಗೀಕರಿ ಅಂಗೀಕರಿಸಬೇಕು. Next sixth one, after duly passed by the both the houses of Parliament and ratified by the state legislatures where necessary, the bill is presented to the President for assent. ಅಂದರೆ ಅಸೆಂಟ್ ಅಂದರೆ ಸಂಸತ್ತಿನ ಉಭಯ ಸದನಗಳು ಸರಿಯಾಗಿ ಅಂಗೀಕರಿಸಿದ ನಂತರ ಮತ್ತು ರಾಜ್ಯ ಶಾಸಕಾಂಗಗಳಿಂದ ಅನುಮೋದಿಸಿದ ನಂತರ ಅಗತ್ಯವಿದ್ದಲ್ಲಿ ಮಸೂದೆಯನ್ನು ರಾಷ್ಟ್ರಪತಿಗಳ ಒಪ್ಪಿಗೆಗಾಗಿ ಪ್ರಸ್ತುತಪಡಿಸಲಾಗುತ್ತದೆ. ಅಂದರೆ ಈಗ ಯಾವ್ದಾದ್ರು ಒಂದು ಮಸೂದೆಯನ್ನು ತಿದ್ದುಪಡಿ ತಿದ್ದುಪಡಿ ಮಾಡಲು ಸಂಸತ್ತಿನ ಉಭಯ ಸದನಗಳು ಅಂಗೀಕರಿಸಬೇಕು. ಲೋಕಸಭೆ ಮತ್ತು ರಾಜ್ಯಸಭೆಗಳಿಂದ ಎರಡೂ ಕಡೆಯಿಂದ ಅಂಗೀಕರಿಸಿ ಮತ್ತು ರಾಜ್ಯ ವಿಧಾನಸಭೆಗಳಿಂದ ಅಂಗೀಕರಿಸಿದ ನಂತರ, ಅಂತಂದರೆ ರಾಜ್ಯ ವಿಧಾನಸಭೆಯಿಂದ ಚುನಾಯಿತರಾಗಿರ್ತಾರೆ ಎಲ್ಲಿ ಲೋಕಸಭೆ ಮತ್ತು ಲೋಕಸಭೆಯಲ್ಲಿ ಅವರು ಅನ್ ಅವರು ಅನುಮೋದಿಸಿದ ನಂತರ, ಅಂದರೆ ಅವರು ಒಮ್ಮತ ಬಂದಾಗ, ಅವರ ಬಹುಮತ ಬಂದಾಗ ಈ ಮಸೂದೆಯನ್ನು ರಾಷ್ಟ್ರಪತಿಗಳ ಒಪ್ಪಿಗೆಗೆ ಪ್ರಸ್ತುತಪಡಿಸುತ್ತದೆ. ಯಾಕಂದರೆ ರಾಷ್ಟ್ರಪತಿಗಳ ಒಪ್ಪಿಗೆ, ಅವರ ಅಸೈನ್ ಅವರ ಸೈನ್ ಆದರೆ ಅಷ್ಟೇ ಅದೊಂದು ಬಿಲ್ಲಾಗಿ ಪಾಸ್ ಆಗುತ್ತೆ ಮಸೂದೆ, ತಿದ್ದುಪಡಿ ಮಸೂದೆ. ಇಲ್ಲ ಅಂತಂದರೆ ಅದು ಹಾಗೆ ಉಳಿಯುತ್ತೆ. Next, seventh one, the President must give his assent to the bill. He can neither withhold his assent of the bill nor return the bill for reconsideration of the Parliament. ಅಂದರೆ ಈಗ ರಾಷ್ಟ್ರಪತಿಗಳು ಮಸೂದೆಗೆ ಒಪ್ಪಿಗೆ ನೀಡಬೇಕು. ಅವರು ಮಸೂದೆಗೆ ತಮ್ಮ ಒಪ್ಪಿಗೆಯನ್ನು ತಡೆಹಿಡುವಂತಿಲ್ಲ ಅಥವಾ ಸಂಸತ್ತಿನ ಮರು ಪರಿಶೀಲನೆಗಾಗಿ ಮಸೂದೆಯನ್ನು ಹಿಂದಿರುಗಿಸುವಂತಿಲ್ಲ. ಅಂದರೆ ಈಗ ಲೋಕಸಭೆ ಮತ್ತು ರಾಜ್ಯಸಭೆ ಮತ್ತು ರಾಜ್ಯ ವಿಧಾನಸಭೆಯಿಂದ ಒಂದು ಮಸೂದೆಯನ್ನು ತಿದ್ದುಪಡಿ ಮಾಡಲು ರಾಷ್ಟ್ರಪತಿ ಅಂಕಿತಕ್ಕೆ ಕಳಿಸಿದಾಗ ಅವರು ಅದಕ್ಕೆ ಒಪ್ಪಿಗೆ ನೀಡಬೇಕು. ಅವರು ತಮ್ಮ ಒಪ್ಪಿಗೆಯನ್ನು ತಡೆಹಿಡುವಂತಿಲ್ಲ ಮತ್ತು ಮತ್ತೆ ಅದನ್ನು ಪುನರ್ ಸಂಸತ್ತಿಗೆ ಮರುಪರಿಶೀಲನೆ ಕಳಿಸುವಂತಿಲ್ಲ ಆ ಮಸೂದೆಯನ್ನು. Next, eighth one, after the President's assent, the bill becomes an act, that is, Constitutional Amendment Act, and the Constitution stands amended in accordance with the terms of the act. ಅಂದರೆ ಈ ರಾಷ್ಟ್ರಪತಿಗಳ ಒಪ್ಪಿಗೆ ನಂತರ ಮಸೂದೆಯು ಕಾಯ್ದೆ, ಅಂದರೆ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಆಗುತ್ತದೆ ಮತ್ತು ಕಾಯ್ದೆಯ ನಿಯಮಗಳಿಗೆ ಅನುಗುಣವಾಗಿ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗುತ್ತದೆ. ಈಗ ಯಾವುದರ ಮಸೂದೆನ ನಾವು ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳಿಸ್ತೀವಿ ಅಥವಾ ಒಪ್ಪಿಗೆಗೆ ಕಳಿಸ್ತೀವಿ, ಅದು ರಾಷ್ಟ್ರಪತಿಗಳ ಒಪ್ಪಿಗೆ ನಂತರ ಆ ಮಸೂದೆಯು ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯಾಗುತ್ತದೆ ಮತ್ತು ಆ ಕಾಯ್ದೆಯ ನಿಯಮ ಅನುಗುಣವಾಗಿ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಲಾಗ್ತಾ ಇರುತ್ತದೆ. ನೆಕ್ಸ್ಟ್, ಟೈಪ್ ಆಫ್ Amendments, ಅಂದರೆ ತಿದ್ದುಪಡಿಯ ವಿಧಾನಗಳು ಅಥವಾ ತಿದ್ದುಪಡಿಯ ವಿಧಗಳು. The Constitution can be amendment in three ways. ಅಂದರೆ ಸಂವಿಧಾನವನ್ನು ಮೂರು ವಿಧಗಳಲ್ಲಿ ತಿದ್ದುಪಡಿ ಮಾಡಬಹುದು. ಅವು ಯಾವ್ಯಾವು ಅಂದರೆ, first one, amendment by simple majority of the Parliament, ಅಂದರೆ ಸಂಸತ್ತಿನ ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡುವುದು. ಎರಡನೇದು, amendment by special majority of the Parliament, ಅಂದರೆ ಸಂಸತ್ತಿನ ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ ಮಾಡುವುದು. ಮೂರನೇದು, amendment by special majority of the Parliament and the ratification of half of the state legislatures, ಅಂದರೆ ಸಂಸತ್ತಿನ ವಿಶೇಷ ಬಹುಮತದಿಂದ ತಿದ್ದುಪಡಿ ಮತ್ತು ಅರ್ಧದಷ್ಟು ರಾಜ್ಯ ಶಾಸಕಾಂಗಗಳ ಅನುಮೋದನೆ. Next, first one, by simple majority of the Parliament, ಅಂದರೆ ಸಂಸತ್ತಿನ ಸರಳ ಬಹುಮತದ ಮೂಲಕ ತಿದ್ದುಪಡಿ. A number of provisions in the Constitution can be amendment by simple majority of the two houses of the Parliament outside the scope of Article three sixty eight. ಅಂದರೆ ಸಂವಿಧಾನದಲ್ಲಿನ ಹಲವಾರು ನಿಬಂಧನೆಗಳನ್ನು ಮುನ್ನೂರ ಅರವತ್ತೆಂಟನೇ ವಿಧಿಯ ವ್ಯಾಪ್ತಿಯಿಂದ ಹೊರಗಿರುವ ಸಂಸತ್ತಿನ ಎರಡು ಸದನಗಳ ಸರಳ ಬಹುಮತದಿಂದ ತಿದ್ದುಪಡಿ ಮಾಡಬಹುದು. ಅಂದರೆ ಈಗ ಸರಳ ಬಹುಮತದಿಂದ ತಿದ್ದುಪಡಿ ಮಾಡುವಾಗ ಇದು ಮುನ್ನೂರ ಅರವತ್ತೆಂಟನೇ ವಿಧಿಯ ವ್ಯಾಪ್ತಿಯ ಅಡಿಯಲ್ಲಿ ಬರುವುದಿಲ್ಲ. ಅಂದರೆ ಈಗ ಮುನ್ನೂರ ಅರವತ್ತೆಂಟನೇ ವಿಧಿಯ ವ್ಯಾಪ್ತಿಯಿಂದ ಹೊರಗಿಟ್ಟು ಸದನದಲ್ಲಿ, ಅಂದರೆ ಸಂಸತ್ತಿನಲ್ಲಿ ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡಲಾಗುತ್ತದೆ. These provisions include, ಅಂದರೆ ಈ ನಿಬಂಧನೆಗಳನ್ನು ಇವುಗಳನ್ನು ಒಳಗೊಂಡಿರುತ್ತೆ. ಅಂದರೆ ಯಾವ್ಯಾವನ್ನ ತಿದ್ದುಪಡಿ ಮಾಡಬಹುದು ಸರಳ ಬಹುಮತದಿಂದ ಮತ್ತು ಮುನ್ನೂರ ಅರವತ್ತೆಂಟನೇ ವಿಧಿಯಲ್ಲಿ ಅಡಿಯಲ್ಲಿ ತಿದ್ದುಪಡಿ ಮಾಡುವುದಿಲ್ಲ, ಅವು ಯಾವ್ಯಾವು ಅಂತಂತಂತಂದರೆ, ಇದು ಭಾಳ important. By simple majority of the parliament ಯಾವ್ಯಾವನ್ನ ತಿದ್ದುಪಡಿ ಮಾಡಬಹುದು ಅಂತ ಪರೀಕ್ಷೆಯಲ್ಲಿ ಕೇಳ್ತಾರೆ. First one, admission or establishment of new states, ಅಂದರೆ ಹೊಸ ರಾಜ್ಯಗಳ ಸೇರ್ಪಡೆ ಅಥವಾ ಸ್ಥಾಪನೆ. ಇದು ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡಬಹುದು ಮತ್ತು ಮುನ್ನೂರ ಅರವತ್ತೆಂಟನೇ ವಿಧಿಯಡಿಯಲ್ಲಿ ತಿದ್ದುಪಡಿ ಮಾಡುವುದಿಲ್ಲ. ಎರಡನೇದು, formation of new states and alteration of areas, boundaries or names of existing states, ಅಂದರೆ ಹೊಸ ರಾಜ್ಯಗಳ ರಚನೆ ಮತ್ತು ಅಸ್ತಿತ್ವದಲ್ಲಿರುವ ರಾಜ್ಯಗಳ ಪ್ರದೇಶಗಳು, ಗಡಿಗಳು ಅಥವಾ ಹೆಸರುಗಳ ಬದಲಾವಣೆ. ಅಂದರೆ ರಾಜ್ಯಗಳ ರಚನೆ, ರಾಜ್ಯಗಳ ಪ್ರದೇಶಗಳು, ಗಡಿಗಳು ಮತ್ತು ಹೆಸರುಗಳ ಬದಲಾವಣೆಯನ್ನು ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡಬಹುದು. Next, third one, abolition or creation of legislative councils in states, ಅಂದರೆ ರಾಜ್ಯಗಳ ರಾಜ್ಯಗಳಲ್ಲಿ ಶಾಸಕಾಂಗ ಮಂಡಳಿಗಳನ್ನು ರದ್ದುಗೊಳಿಸುವುದು ಅಥವಾ ರಚಿಸುವುದು. ಅಂದರೆ ಇದು ನೋಡಿ, ಇದು ವಿಧಿ ನೂರ ಅರವತ್ತೊಂಬತ್ತರ ಅಡಿಯಲ್ಲಿ ರಾಜ್ಯಗಳಲ್ಲಿ ರಾಜ್ಯ ವಿಧಾನಸಭೆ ಮಂಡನೆ ಮಣ್ ವಿಧಾನಸಭೆ ಮಂಡಳಿಗಳನ್ನು ರದ್ದುಗೊಳಿಸುವುದು ಅಥವಾ ರಚಿಸುವುದು ಯಾವ ವಿಧಿ ಅಡಿಯಲ್ಲಿ ಬರುತ್ತೆ ಅಂತಂದರೆ ವಿಧಿ ನೂರ ಅರವತ್ತೊಂಬತ್ತರ ಅಡಿಯಲ್ಲಿ. ಇದನ್ನು ಸಿಂಪಲ್ ಮೆಜಾರಿಟಿ ಮೂಲಕ ತಿದ್ದುಪಡಿ ಮಾಡಬಹುದು. ಅಂದರೆ ನಮಗೆ ಒಂದು ರಾಜ್ಯ ವಿಧಾನಸಭೆ ಬೇಕು, ಈಗ ಅದನ್ನು ರದ್ದುಗೊಳಿಸಬೇಕು ಅಥವಾ ರಚನೆ ಮಾಡಬೇಕನ್ನುವುದು ವಿಧಿ ನೂರ ಅರವತ್ತೊಂಬತ್ತರ ಅಡಿ ಅಡಿಯಲ್ಲಿ ತಿದ್ದುಪಡಿ ಮಾಡಬಹುದಾಗಿದೆ. Next, fourth one, the emoluments, allowance, privileges and so on on the President, the Governors and the Speaker, judges, etcetera. ಇದು ಸೆಕೆಂಡ್ ಶೆಡ್ಯೂಲಲ್ಲಿ ಬರುತ್ತೆ. ಅಂದರೆ ಎರಡನೇ ಅನುಸೂಚಿಯಲ್ಲಿ ಕಂಡುಬರುವ ರಾಷ್ಟ್ರಪತಿಗಳು, ರಾಜ್ಯಪಾಲರ, ಸ್ಪೀಕರ್ಗಳು ಮತ್ತು ನ್ಯಾಯಾಧೀಶರು ಇತ್ಯಾದಿಗಳ ವೇತನಗಳು, ಭತ್ಯೆಗಳು, ಸವಲತ್ತುಗಳು ಮತ್ತು ಇತ್ಯಾದಿ ಇವುಗಳನ್ನು ಸರಳ ಬಹುಮತ ಮೂಲಕ ತಿದ್ದುಪಡಿ ಮಾಡಬಹುದು. ಇವೆಲ್ಲ ಎರಡನೇ ಅನುಸೂಚಿಯಲ್ಲಿ ಕಂಡುಬರುತ್ತವೆ. ಈ ವೇತನ ಮತ್ತು ಭತ್ಯೆಗಳು ಅವು ಯಾರ್ಯಾರ ವೇತನ ಅಂದರೆ ರಾಷ್ಟ್ರಪತಿಗಳು, ರಾಜ್ಯಪಾಲರ, ಸ್ಪೀಕರ್, ನ್ಯಾಯಾಧೀಶರ ವೇತನಗಳು. Next, fifth one, quorum in Parliament, ಅಂದರೆ ಸಂಸತ್ತಿನಲ್ಲಿ quorum. Next, sixth, salaries and allowance of the members of the Parliament, ಅಂದರೆ ಸಂಸತ್ತಿನ ಸದಸ್ಯರ ವೇತನಗಳು ಮತ್ತು ಭತ್ಯೆಗಳು. Seventh one, rules of procedure in Parliament, ಅಂದರೆ ಸಂಸತ್ತಿನ ಕಾರ್ಯವಿಧಾನದ ನಿಯಮಗಳು. Eighth one, privileges of the Parliament, its members and its committees, ಅಂದರೆ ಸಂಸತ್ತಿನ ಸವಲತ್ತುಗಳು, ಅದರ ಸದಸ್ಯರ ಮತ್ತು ಅದರ ಸಮಿತಿಗಳು.
Ninth one, use of English language in Parliament, ಅಂದರೆ ಸಂಸತ್ತಿನಲ್ಲಿ ಆಂಗ್ಲ ಭಾಷೆಯ ಬಳಕೆ. Tenth, conferment of more jurisdiction on the Supreme Court, ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಹೆಚ್ಚಿನ ಅಧಿಕಾರ ವ್ಯಾಪ್ತಿಯನ್ನು ನೀಡುವುದು. ಇವೆಲ್ಲ ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡಬಹುದು. Next, eleventh one, use of official language, ಅಂದರೆ ಅಧಿಕೃತ ಭಾಷೆಯನ್ನು ಬಳಸುವುದು. Twelfth, citizenship acquisition and termination, ಅಂದರೆ ಪೌರತ್ವವನ್ನು ಸ್ವಾಧೀನಪಡಿಸಿಕೊಳ್ಳುವಿಕೆ ಮತ್ತು ಮುಕ್ತಾಯಗೊಳಿಸುವುದು. Thirteen, elections to Parliament and state legislatures, ಅಂದರೆ ಸಂಸತ್ತು ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಚುನಾವಣೆ ನಡೆಸುವುದು. ಮತ್ತು ಇವುಗಳನ್ನು ಸರಳ ಬಹುಮತ ಮೂಲಕ ತಿದ್ದುಪಡಿ ಮಾಡಬಹುದು. ಫೋರ್ಟೀನ್ತ್ ಒಂದು ಡಿಲಿಮಿಟೇಷನ್ ಆಫ್ ಕಾನ್ಸ್ಟಿಟ್ಯೂಟಿ ಕಾನ್ಸ್ಟಿಟ್ಯೂಯೆನ್ಸಿ, ಅಂದರೆ ಕ್ಷೇತ್ರಗಳ ವಿಂಗಡಣೆ. ಇದು ಪ್ರೆಸೆಂಟ್ ಸುದ್ದಿಯಲ್ಲಿದೆ. ಡಿಲಿಮಿಟೇಷನ್ ಆಫ್ ಕಾನ್ಸ್ಟಿಟ್ಯೂಯೆನ್ಸಿ ಅಂದರೆ ಕ್ಷೇತ್ರಗಳ ವಿಂಗಡಣೆ. ಅದು ಪ್ರತಿ ಹತ್ತು ವರ್ಷಕ್ಕೆ ಕ್ಷೇತ್ರಗಳ ವಿಂಗಡಣೆ ಆಗ್ತಾ ಇರುತ್ತೆ. Next, fifteenth one, union territories, ಅಂದರೆ ಕೇಂದ್ರಾಡಳಿತ ಪ್ರದೇಶಗಳು. Sixteenth fif fifteenth schedule, administration of scheduled areas and scheduled tribes, ಅಂದರೆ ಐದನೇ ಅನುಸೂಚಿಯಲ್ಲಿ ಕಂಡುಬರುವ ಪರಿಶಿಷ್ಟ ಪ್ರದೇಶಗಳು ಮತ್ತು ಪರಿಶಿಷ್ಟ ಪಂಗಡಗಳ ಆಡಳಿತಗಳನ್ನು. ಹದಿನೇಳನೇದು, sixth schedule, administration of tribal areas, ಅಂದರೆ ಆರನೇ ಅನುಸೂಚಿಯಲ್ಲಿ ಕಂಡುಬರುವ ಬುಡಪರ ಬುಡಕಟ್ಟು ಪ್ರದೇಶಗಳ ಆಡಳಿತಗಳು. ಒಟ್ಟು ಹದಿನೇಳು ನಿಬಂಧನೆಗಳು ಇವೆ. ಅಂದರೆ ಇವನ್ನೆಲ್ಲ ಸಿಂಪಲ್ ಮೆಜಾರಿಟಿ ಮೂಲಕ ತಿದ್ದುಪಡಿ ಮಾಡಬಹುದಾಗಿದೆ. Next, second one, by special majority of the Parliament, ಅಂದರೆ ಸಂಸತ್ತಿನ ವಿಶೇಷ ಬಹುಮತದ ಮೂಲಕ. A majority of the total membership of each house and a majority of two thirds of the members of each house present and voting, ಅಂದರೆ ಪ್ರತಿ ಸದನದ ಒಟ್ಟು ಸದಸ್ಯತ್ವದ ಬಹುಪಾಲು ಮತ್ತು ಪ್ರತಿ ಸದನದ ಮೂರನೇ ಎರಡರಷ್ಟು ಸದಸ್ಯರು ಹಾಜರಿದ್ದು ಮತ ಚಲಾಯಿಸುತ್ತಾರೆ. ಈಗ ಪ್ರತಿ ಸದನ ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆ. ಈಗ ಲೋಕಸಭೆಯಲ್ಲಿ ಐನೂರ ನಲವತ್ತೈದು ಒಟ್ಟು ಸದಸ್ಯತ್ವ ಇರೋದು. ಅದರಲ್ಲಿ ಮೂರನೇ ಎರಡರಷ್ಟು ಸದಸ್ಯರು ಹಾಜರಿದ್ದು ಮತ ಚಲಾಯಿಸಬೇಕಾಗುತ್ತದೆ. ನೆಕ್ಸ್ಟ್, ಟೋಟಲ್ ಮೆಂಬರ್ಶಿಪ್ ಮೀನ್ಸ್, ಅಂದರೆ ಒಟ್ಟು ಸದಸ್ಯತ್ವತೆ ಅಂದರೆ the total number of members comprising the house irrespective of fact whether there are vacancies or absents. ಅಂದರೆ ಒಟ್ಟು ಸದಸ್ಯತ್ವ ಅಂದರೆ ಸದನವನ್ನು ಒಳಗೊಂಡಿರುವ ಒಟ್ಟು ಸದಸ್ಯರ ಸಂಖ್ಯೆಯ ಖಾಲಿ ಹುದ್ದೆಗಳು ಮತ್ತು ಗೈರು ಹಾಜರಿರುವ ಹುದ್ದೆಗಳು. Next, a bill is said to be passed if it is supported by a majority of two third members present and voting, supported by over fifty percent of the total strength of the house. ಅಂದರೆ ಸದನದ ಒಟ್ಟು ಸಂಖ್ಯಾಬಲದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಬೆಂಬಲಿಸಿದರೆ ಮತ್ತು ಟೂ ಬೈ ತ್ರೀ ರಷ್ಟು ಸದಸ್ಯರು ಬಹುಮತದಿಂದ ಬೆಂಬಲಿತವಾಗಿದ್ದರೆ ಮಸೂದೆಯನ್ನು ಅಂಗೀಕರಿ ಅಂಗೀಕರಿಸಲಾಗುವುದು ಎಂದು ಹೇಳಲಾಗುತ್ತದೆ. ಅಂದರೆ ಈ ಸದನ, ಈ ಲೋಕಸಭೆಯಲ್ಲಿ ಒಟ್ಟು ಸಂಖ್ಯಾಬಲದ, ಅಂದರೆ ಐನೂರ ನಲವತ್ತೈದು ಜನ ಇದರ ಒಟ್ಟು ಸಂಖ್ಯಾಬಲದಲ್ಲಿ ಐವತ್ತು ಪರ್ಸೆಂಟ್, ಅದರ ಐವತ್ತು ಪರ್ಸೆಂಟ್ ಜನರಷ್ಟು ಜನರು ಬೆಂಬಲಿಸಿದರೆ, ಅಂದರೆ ಇನ್ನೂರ ಟೂ ಫಾರ್ಟಿ ಪ್ಲಸ್ರಷ್ಟು ಜನರು ಬೆಂಬಲಿಸಿದರೆ ಮತ್ತು ಟೂ ಬೈ ತ್ರೀರಷ್ಟು ಸದಸ್ಯರು ಬಹುಮತ ಬಹುಮತದಿಂದ ಬೆಂಬಲಿಸಿದರೆ ಮಸೂದೆಯನ್ನು ಅಂಗೀಕರಿಸಲಾಗುತ್ತದೆ. Thus this provisions which can be amendment by, ಈ ಮೂಲಕ ತಿದ್ದುಪಡಿ ಮಾಡಬಹುದಾದ ನಿಬಂಧನೆಗಳು. ಅಂದರೆ ಈಗ special majority of the parliament ಅಂದರೆ ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ ಮಾಡುವ ನಿಬಂಧನೆಗಳು ಯಾವ್ಯಾವು ಅಂದರೆ, ಫಸ್ಟ್ ಒನ್ ಮೂಲಭೂತ ಹಕ್ಕುಗಳು ಅಂದರೆ ಫಂಡಮೆಂಟಲ್ ರೈಟ್ಸ್ನ ತಿದ್ದುಪಡಿ ಮಾಡ್ತೀವಿ. Second one directive principles of state policies ಅಂದರೆ ರಾಜ್ಯ ನೀತಿ ನಿರ್ದೇಶನ ತತ್ವಗಳನ್ನು ತಿದ್ದುಪಡಿ ಮಾಡ್ತೀವಿ. Third one all other provisions which are not covered by the above categories ಅಂದರೆ ಈಗ ಮೇಲಿನ ವರ್ಗಗಳಿಗೆ ಒಳ ಒಳಪಡದ ಇತರ ಎಲ್ಲ ನಿಬಂಧನೆಗಳು, ಅಂದರೆ ಈ ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶನ ತತ್ವಗಳು ಒಳಪಡದ ಇತರ ಎಲ್ಲ ನಿಬಂಧನೆಗಳನ್ನು ವಿಶೇಷ ಬಹುಮತದ ಮೂಲಕ ಸಂಸತ್ತಿನಲ್ಲಿ ತಿದ್ದುಪಡಿ ಮಾಡ್ತೀವಿ. Third one by special majority of parliament and consent of states ಅಂದರೆ ಸಂಸತ್ತಿನ ವಿಶೇಷ ಬಹುಮತ ಮತ್ತು ರಾಜ್ಯಗಳ ಒಪ್ಪಿಗೆ, ಅಂದರೆ ರಾಜ್ಯಗಳಂದರೆ ರಾಜ್ಯ ವಿಧಾನಸಭೆಗಳ ಒಪ್ಪಿಗೆ. This type of majority is required when a federal structures need to be amendment. ಅಂದರೆ ಫೆಡ್ರಲ್ ರಚನೆಗಳನ್ನು ತಿದ್ದುಪಡಿ ಮಾಡಬೇಕಾದಾಗ ಈ ರೀತಿಯ ಬಹುಮತವು ಅಗತ್ಯವಿರುತ್ತದೆ. ಅಂದರೆ ಫೆಡ್ರಲ್ ಅಂದರೆ ಒಕ್ಕೂಟ, ಒಕ್ಕೂಟ ರಚನೆಗಳನ್ನು ತಿದ್ದುಪಡಿ ಮಾಡಬೇಕಾದಾಗ ಈ ರೀತಿಯ ಬಹುಮತದ ಅಗತ್ಯವಿರುತ್ತದೆ. Apart from special majority by both houses of parliament, it requires consent of half of the state legislature by simple majority. ಅಂದರೆ ಸಂಸತ್ತಿನ ಉಭಯ ಸದನಗಳ ವಿಶೇಷ ಬಹುಮತ ಬಹುಮತದ ಹೊರತಾಗಿ ಸರಳ ಬಹುಮತದ ಮೂಲಕ ರಾಜ್ಯ ಶಾಸಕಾಂಗದ ಅರ್ಧದಷ್ಟು ಒಪ್ಪಿಗೆ ಅಗತ್ಯವಿದೆ. ಅಂದರೆ ಈಗ ಸಂಸತ್ತಿನ ಉಭಯ ಸದನಗಳು ಲೋಕಸಭೆ ಮತ್ತು ರಾಜ್ಯಸಭೆಗಳ ವಿಶೇಷ ಬಹುಮತದಿಂದ ಹೊರತಾಗಿ ಸರಳ ಬಹುಮತದ ಮೂಲಕ ರಾಜ್ಯ ವಿಧಾನಸಭೆಗಳ ಅರ್ಧದಷ್ಟು ಒಪ್ಪಿಗೆ ಬೇಕಾಗುತ್ತೆ. ಈಗ ರಾಜ್ಯ ವಿಧಾನಸಭೆಯಿಂದ ಚುನಾಯಿತರಾಗಿರ್ತಾರೆ ಲೋಕಸಭೆಯಲ್ಲಿ, ಅವರು ಅರ್ಧದಷ್ಟು ಜನರು ಒಪ್ಪಿಗೆ ಅಥವಾ ಅವ್ರ ಬಹು ಅವರ ಒಮ್ಮತ ಅಗತ್ಯವಿರುತ್ತದೆ. There is no time limit with which states should give their consent to the bill. ಅಂದರೆ ಈ ಮಸೂದೆಗೆ, ಇಂಥ ಮಸೂದೆಗಳಿಗೆ ರಾಜ್ಯಗಳು ತಮ್ಮ ಒಪ್ಪಿಗೆಯನ್ನು ನೀಡಬೇಕಾದ ಕಾಲಮಿತಿ ಇರುವುದಿಲ್ಲ. ಈಗ ಒಂದು ಪರ್ಟಿಕ್ಯುಲರ್ ಒಂದು ಮಸೂದೆ ಇದೆ, ಈ ಇಂಥ ಟೈಮ್ ಅಂದರೆ ಹದಿನಾಲ್ಕು ದಿವಸದೊಳಗೆ, ಹನ್ನೆರಡು ದಿವಸದೊಳಗೆ ತಮ್ಮ ಒಪ್ಪಿಗೆಯನ್ನು ನೀಡಬೇಕೆಂಬುದು ಕಾಲಮಿತಿ ಇರುವುದಿಲ್ಲ ಇದಕ್ಕೆ. Next this provision which can be amendment ಅಂದರೆ ಈ ಮೂಲ ಈ ಮೂಲಕ ತಿದ್ದುಪಡಿ ಮಾಡಬಹುದಾದ ನಿಬಂಧನೆಗಳು. ಅಂದರೆ ಈ ಸಂಸತ್ತಿನ ವಿಶೇಷ ಬಹುಮತ ಮತ್ತು ರಾಜ್ಯ ವಿಧಾನಸಭೆಗಳ ಒಪ್ಪಿಗೆ ಮೂಲಕ ತಿದ್ದುಪಡಿ ಮಾಡಬಹುದಾದ ನಿಬಂಧನೆಗಳು ಯಾವ್ಯಾವು ಅಂತಂದರೆ, ರ ಫಸ್ಟ್ನೇದು ರಾಷ್ಟ್ರಾಧ್ಯಕ್ಷರ ಚುನಾವಣೆ ಮತ್ತು ಅದರ ವಿಧಾನ, ಅಂದರೆ election of the president and its manner. Second one extent of the executive power of the union and states ಅಂದರೆ ಒಕ್ಕೂಟ ಮತ್ತು ರಾಜ್ಯಗಳ ಕಾರ್ಯನಿರ್ವಾಹಕ ಅಧಿಕಾರದ ವಿಸ್ತರಣೆ.
Third one, Supreme Court and High Courts, ಅಂದರೆ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳ ನ್ಯಾಯವ್ಯಾಪ್ತಿ. ನಾಲ್ಕನೇದು, distribution of legislative powers between the Union and States, ಅಂದರೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಶಾಸಕಾಂಗ ಅಧಿಕಾರಿಗಳ ಅಧಿಕಾರಗಳ ಹಂಚಿಕೆ. Fifth one, representation of states in Parliament, ಅಂದರೆ ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯ. Sixth one, Goods and Service Tax Council, ಅಂದರೆ ಸರಕು ಮತ್ತು ಸೇವೆಗೆ ತೆರಿಗೆಗಳ ಪರಿಷತ್ತು. Seventh one, any of lists in the seventh schedule, ಅಂದರೆ ಏಳನೇ ಅನುಸೂಚಿಯಲ್ಲಿರುವ ಯಾವುದೇ ಪಟ್ಟಿಗಳಾಗಿರ್ಬೋದು. Eighth one, power of Parliament to amend the Constitution and its procedure, Article three sixty eight itself, ಅಂದರೆ ಸಂವಿಧಾನ ಮತ್ತು ಅದರ ಕಾರ್ಯವಿಧಾನ ತಿದ್ದುಪಡಿ ಮಾಡಲು ಸಂಸತ್ತಿನ ಅಧಿಕಾರ, ಅಂದರೆ ಮುನ್ನೂರ ಅರವತ್ತೆಂಟನೇ ವಿಧಿ ಒಳಗೊಂಡಂತೆ. ನೆಕ್ಸ್ಟ್, ಸಿಂಪಲ್ ಮೆಜಾರಿಟಿ ಅಂದರೆ ನಮಗೆ ಗೊತ್ತಿದೆ, ಅಂದರೆ more than fifty percent of members are present and voting. Next, absolute majority ಅಂದರೆ a bill is said to be passed if more than fifty percent of the total strength of the house pass it. ಅಂದರೆ ಸದನದ ಒಟ್ಟು ಸಾಮರ್ಥ್ಯದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಅದನ್ನು ಅಂಗೀಕರಿಸಿದರೆ ಮಸೂದೆಯನ್ನು ಅಂಗೀಕರಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಂದರೆ ಅಬ್ಸಲ್ಯೂಟ್ ಮೆಜಾರಿಟಿ ಅಂದರೆ ಸಂಪೂರ್ಣ ಬಹುಮತ, ಅಂದರೆ ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯ ಒಟ್ಟು ಸಾಮರ್ಥ್ಯದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಅದನ್ನು ಅಂಗೀಕರಿಸಿದರೆ ಆ ಮಸೂದೆ ಅಂಗೀಕರಿಸಲಾಗುತ್ತದೆ ಎಂದು ಹೇಳಲಾಗುತ್ತೆ. ಇದನ್ನೇ ಸಂಪೂರ್ಣ ಬಹುಮತ ಅಂದರೆ ಅಬ್ಸಲ್ಯೂಟ್ ಮೆಜಾರಿಟಿ ಅಂತ ಹೇಳ್ತೀವಿ. ನೆಕ್ಸ್ಟ್, ಎಫೆಕ್ಟಿವ್ ಮೆಜಾರಿಟಿ ಅಂದರೆ this effective majority refers to a majority of more than fifty percent of the effective strength of the house. ಅಂದರೆ ಪರಿಣಾಮಕಾರಿ ಬಹುಮತ ಅಂದರೆ ಇದು ಸದನದ ಪರಿಣಾಮಕಾರಿ ಬಲದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಬಹುಮತವನ್ನು ಸೂಚಿಸುತ್ತದೆ. ಅದನ್ನೇ ಪರಿಣಾಮಕಾರಿ ಬಹುಮತ ಎಂದು ಕರಿತೇವೆ. ನೆಕ್ಸ್ಟ್, ಈ ಫಿಗರಲ್ಲಿ ಇದೊಂಥರ ಮೈಂಡ್ ಮ್ಯಾಪು, ಅಂದರೆ ಟೈಪ್ಸ್ ಆಫ್ Amendments ಯಾವ ಇದ್ದಾವೆ, by simple majority of Parliament, by special majority of Parliament ಮತ್ತು by special majority plus ratification of at least of state le half of the state legislature, ಯಾವ ಟೈಪ್ ವೋಟಿಂಗ್ ಮಾಡ್ಬೋದು ಅನ್ನೋದು ಈ ಮೈಂಡ್ ಮ್ಯಾಪಲ್ಲಿ ಕೊಟ್ಟಿದೆ. ಇದೊಂದೇ ಮೈಂಡ್ ಮ್ಯಾಪಲ್ಲಿ ಟೈಪ್ ಆಫ್ Amendmentsನ ನೆನ್ಪಿಟ್ಕೋಬೋದಾ. For watching this video, please like and share this video. ಇದೇ ರೀತಿ ಗುಡ್ ಕಂಟೆಂಟ್ ವೀಡಿಯೋಸಿಗೆ ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ. Thank you.